ಹಾಯ್, ನಾನು ಸಿಂಧು. ಪರ್ಸನಲ್ ಫೈನಾನ್ಸ್ ವಿಡಿಯೋ ಸೀರೀಸ್ನ ನಾಲ್ಕನೇ ವಿಡಿಯೋಗೆ ಸ್ವಾಗತ. ಈ ವಿಡಿಯೋದಲ್ಲಿ ನಾನು ಸೇವಿಂಗ್ಸ್ ಬಗ್ಗೆ ಮತ್ತು ನಿಮ್ಮ ಸಕ್ಸಸ್ಫುಲ್ ವೆಲ್ತ್ ಕ್ರಿಯೇಷನ್ ಜರ್ನಿಗೆ ಯಾವ ರೀತಿ ಮೈಂಡ್ಸೆಟ್ ಡೆವಲಪ್ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಮಾತಾಡ್ತೀನಿ. ಸೊ ಇದರ ಡೀಟೇಲ್ಸ್ಗೆ ಹೋಗೋ ಮೊದಲು ನೀವು ನಿಮ್ಮ ಲೈಫಲ್ಲಿ ಅಳವಡಿಸ್ಕೋಬೇಕಾದ ಮೂಲ ಸೇವಿಂಗ್ಸ್ ಈಕ್ವೇಷನ್ ಏನು ಅನ್ನೋದನ್ನ ತಿಳ್ಕೋಬೇಕು. ತುಂಬ ಜನ ಅವ್ರಿಗೆ ಸ್ಯಾಲ್ರಿ ಬಂದಿದ ತಕ್ಷಣ ಇಡೀ ತಿಂಗಳು ನೋಡ್ತಿರೋ ವಸ್ತುಗಳನ್ನ ತಗೊಳ್ಳೋಕ್ಕೆ ಖರ್ಚು ಮಾಡಿಬಿಡ್ತಾರೆ. ಅದು ಕಾಸ್ಟ್ಲಿ ಶೂಸ್ ಆಗಿರ್ಬೋದು, ಇಲ್ಲ ಐಫೋನ್, ಇಲ್ಲ ಅಂದರೆ ನಿಮ್ಮ ಪಾರ್ಟ್ನರ್ ಜೊತೆ ಹೋಗಬೇಕು ಅಂದ್ಕೊಂಡಿರೋ ಫ್ಯಾನ್ಸಿ ಡಿನ್ನರ್. ಯೂಶ್ವಲಿ ಈ ಥರ ಒಂದೆರಡಲ್ಲ, ಸೀರೀಸ್ ಆಫ್ ಎಕ್ಸ್ಪೆನ್ಸಸ್ ಇರುತ್ತೆ. ಸೊ ತಿಂಗಳ ಕೊನೆಗೆ ನಿಮ್ಮ ಹತ್ರ ದುಡ್ಡು ಇರೋದೇ ಇಲ್ಲ. ಮತ್ತು ಮುಂದಿನ ತಿಂಗಳು ಸ್ಯಾಲ್ರಿ ಕ್ರೆಡಿಟ್ ಆಗೋದಕ್ಕೆ ಕಾಯ್ತೀರಾ, ಮತ್ತೆ ಅದೇ ಸೈಕಲ್ ಕಂಟಿನ್ಯೂ ಆಗುತ್ತೆ. ನಿಮಗೆ ಸ್ಯಾಲ್ರಿ ಬಂದ ತಕ್ಷಣ ಈ ಥರ ಖರ್ಚು ಮಾಡೋದ್ರಿಂದ ನೀವು ಗೊತ್ತಿದ್ದೋ ಗೊತ್ತಿಲ್ಲದೇನೋ ನಿಮ್ಮ ಸೇವಿಂಗ್ಸ್ಗಿಂತ ಜಾಸ್ತಿ ಖರ್ಚುಗಳಿಗೆ ಇಂಪಾರ್ಟೆನ್ಸ್ ಕೊಡ್ತಾ ಇದ್ದೀರಾ. ಇದೇ ಥರ ಆದರೆ ನೀವು ಸೇವ್ ಮಾಡೋಕ್ಕೆ ಆಗಲ್ಲ. ಸೇವ್ ಮಾಡಿದ್ರೂ ಕೂಡ ನಿಮಗೆ ಗೊತ್ತಿರುತ್ತೆ ನೀವು ಸೇವಿಂಗ್ಸ್ ಬಗ್ಗೆ ಸೀರಿಯಸ್ ಇಲ್ಲ ಅಂತ. ಈ ಸೇವಿಂಗ್ಸ್ ಬಿಹೇವಿಯರ್ನ ಮ್ಯಾಥಮ್ಯಾಟಿಕಲ್ ಈಕ್ವೇಷನ್ ರೀತಿ ಎಕ್ಸ್ಪ್ಲೈನ್ ಮಾಡ್ಬೋದು. ನಿಮಗೆ ಸ್ಯಾಲ್ರಿ ಬರುತ್ತೆ, ಸೊ ಅದು ನಿಮ್ಮ ಇನ್ಕಮ್. ನೆಕ್ಸ್ಟ್ ನಿಮಗೆ ಇಂಪಾರ್ಟೆಂಟ್ ಅನ್ಸೋ ವಸ್ತುಗಳ ಮೇಲೆ ಖರ್ಚು ಮಾಡ್ತೀರಾ, ಸೊ ಅದು ನಿಮ್ಮ ಎಕ್ಸ್ಪೆನ್ಸಸ್. ಇದಾದ್ಮೇಲೆ ಏನು ಉಳಿಯುತ್ತೋ ಅದನ್ನು ನೀವು ಸೇವ್ ಮಾಡ್ಬೋದು, ಮಾಡ್ದೇನೋ ಇರ್ಬೋದು. ಸೊ ಈಕ್ವೇಷನ್ ಏನಂದರೆ income minus expenses is equal to savings. ಈ ಈಕ್ವೇಷನ್ ನಿಮ್ಮ ಲೈಫ್ ಸ್ಟೈಲ್ಗೆ ರಿಲೇಟ್ ಆಗ್ತಾ ಇದೆಯಾ? ಹಾಗಾದರೆ ನೀವು ವಿಷಯಗಳನ್ನ ರೀಥಿಂಕ್ ಮಾಡೋ ಸಮಯ. ಇದರ ಸೊಲ್ಯೂಷನ್ ತುಂಬ ಸಿಂಪಲ್. ಈ ಈಕ್ವೇಷನ್ನ ರೀಅರೇಂಜ್ ಮಾಡಬೇಕು. ಖರ್ಚುಗಳಿಗೆ ಜಾಸ್ತಿ ಇಂಪಾರ್ಟೆನ್ಸ್ ಕೊಡೋ ಬದಲು ಸೇವಿಂಗ್ಸ್ಗೆ ಇಂಪಾರ್ಟೆನ್ಸ್ ಕೊಡಬೇಕು. ಸೊ ಆವಾಗ ಈಕ್ವೇಷನ್ ಈ ರೀತಿ ಆಗತ್ತೆ: income minus savings is equal to expenses. ಇದು ಹೇಳೋದಕ್ಕೆ ಸುಲಭ, ಆದರೆ ಮಾಡೋದು ಸ್ವಲ್ಪ ಕಷ್ಟ. ಈ ಈಕ್ವೇಷನ್ನ ಸರಿ ಮಾಡ್ತಿದ್ದೀರಾ ಅಂದರೆ ನಿಮ್ಮ ಲೈಫ್ ಸ್ಟೈಲ್ನ ಸರಿ ಮಾಡ್ಕೊಂಡ ಹಾಗೆ. ನೀವು ತಿಂಗಳು ಪೂರ್ತಿ ಫ್ಯಾನ್ಸಿ ಫೋನ್ ಅಥವಾ ಕ್ಯಾಮ್ರಾ ಮೇಲೆ ಕಣ್ಣು ಹಾಯಿಸ್ತಾ ಇರ್ಬೋದು, ಆದರೆ ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಸ್ಯಾಲ್ರಿ ಬಂದ ತಕ್ಷಣ ನೀವು ಸೇವಿಂಗ್ಸ್ಗೆ ಮೊದಲ ಆದ್ಯತೆ ಕೊಟ್ಟು ಹಣ ಸೇವ್ ಮಾಡಬೇಕು. ಇದರಿಂದ ಫ್ಯಾನ್ಸಿ ಐಟಮ್ ಇದೇ ತಿಂಗಳು ತಗೊಳ್ಳೋಕ್ಕೆ ಆಗದೆ ಇರ್ಬೋದು, ಅಥವಾ ಇನ್ನೂ ಒಂದೋ ಅಥವಾ ಎರಡೋ ತಿಂಗಳು ಕಾಯಬೇಕಾಗ್ಬೋದು. That's all right. ನಿಮಗೆ ಗೊತ್ತು ನೀವು ಸೇವಿಂಗ್ಸ್ಗೆ ಆದ್ಯತೆ ಕೊಟ್ಟು ಸರಿಯಾದ ಕೆಲಸನೇ ಮಾಡ್ತಿದ್ದೀರಾ. ಸೇವಿಂಗ್ಸ್ ಅಂತ ಬಂದರೆ ಎಲ್ಲರೂ ಮಾಡೋ ಕಾಮನ್ ಮಿಸ್ಟೇಕ್ ಏನಂದರೆ ಅವ್ರಿಗವರೇ ಸೇವ್ ಮಾಡದೇ ಇರೋದಕ್ಕೆ ಸುಮಾರು ಕಾರಣಗಳನ್ನ ಕೊಟ್ಕೋತಾರೆ. ಉದಾಹರಣೆಗೆ, ನನ್ನ ಹತ್ರ ಸೇವ್ ಮಾಡೋಕ್ಕೆ ದುಡ್ಡಿಲ್ಲ ಅಂತ ಅನ್ನೋದು, ಇಲ್ಲ ನೆಕ್ಸ್ಟ್ ಮಂತಿಂದ ಸೇವ್ ಮಾಡ್ತೀನಿ ಅನ್ನೋದು, ಇಲ್ಲ ಅಂದರೆ ಸಣ್ಣ ಪುಟ್ಟ ಅಮೌಂಟ್ ಐನೂರು ಸಾವಿರ ಎಲ್ಲ ಸೇವ್ ಮಾಡೋದ್ರಿಂದ ಏನಾಗುತ್ತೆ, ನಾನು ಮುಂದೆ ಜಾಸ್ತಿ ದುಡ್ಡು ಸೇವ್ ಮಾಡ್ಬೋದು ಅಂತ ಅನ್ನೋದು.
ನಾನು ಈ ಥರ ತುಂಬ ಜನ, ಎಸ್ಪೆಷಲಿ ಯಂಗರ್ ಜನ್ರೇಷನ್, ಈ ಥರ ಸ್ಟುಪಿಡ್ ರೀಸನ್ಸ್ ಹೇಳೋದನ್ನು ನೋಡಿದ್ದೀನಿ. ಅನ್ಫಾರ್ಚುನೇಟ್ಲಿ ಈ ಥರ ನೀವು ರೀಸನ್ಸ್ ಹೇಳೋದ್ರಿಂದ ಮತ್ತು ದುಡ್ಡನ್ನು ಸೇವ್ ಮಾಡದೇ ಇರೋದ್ರಿಂದ ಎರಡು ಮುಖ್ಯ ವಿಷಯಗಳನ್ನ ಮಿಸ್ ಮಾಡ್ಕೋತಿದ್ದೀರಾ. ಒಂದು, ನಿಮ್ಮ ಸೇವಿಂಗ್ಸ್ ಹ್ಯಾಬಿಟ್ನ ಬೆಳೆಸ್ಕೊಳ್ಳೋದು. ಇನ್ನೊಂದು, ನಿಮಗೆ ಇರೋ ಟೈಮ್ನ ಅಡ್ವಾಂಟೇಜ್. ನೀವು ನಿಮ್ಮ ಹತ್ರ ಎಷ್ಟು ಹಣ ಇದೆ ಅಂತ ಯೋಚನೆ ಮಾಡದೆ ಮುಂಚಿತವಾಗೇ ಸೇವ್ ಮಾಡೋದು ನಿಮ್ಮನ್ನ ನೀವು ಒಂದು ಒಳ್ಳೆ ಅಭ್ಯಾಸಕ್ಕೆ ಜೋಡಿಸ್ಕೊಳ್ತಾ ಇದ್ದೀರಾ ಅಂತ ಸೂಚಿಸುತ್ತೆ. ನೀವು ಎಷ್ಟು ದುಡ್ಡು ಸೇವ್ ಮಾಡ್ತೀರಾ ಅನ್ನೋದು ಮುಖ್ಯ ಆಗಲ್ಲ, ನೀವು ಬಿಟ್ಟು ಬಿಡದೆ ಪ್ರತಿ ತಿಂಗಳು ಸೇವ್ ಮಾಡೋದು ಮುಖ್ಯ ಆಗುತ್ತೆ. ಹೀಗೆ ಮಾಡೋದ್ರಿಂದ ನೀವು ಸೇವಿಂಗ್ಸ್ ಹ್ಯಾಬಿಟ್ನ ಬೆಳೆಸ್ಕೋತೀರಾ. ನೀವು ಸೇವ್ ಮಾಡಿದ್ರೆ ಇನ್ ಕೇಸ್ ಮ್ಯೂಚುವಲ್ ಫಂಡ್ಸಲ್ಲಿ ಅನ್ನೋದಾದರೆ ನಿಮಗೆ ಮಾರ್ಕೆಟ್ ಮಲ್ಟಿಪಲ್ ಸೈಕಲ್ಸ್ನ ತುಂಬ ಅರ್ಲಿ ಏಜಲ್ಲೇ ನೋಡೋಕ್ಕೆ ಮತ್ತು ಎಕ್ಸ್ಪೀರಿಯನ್ಸ್ ಮಾಡೋಕ್ಕೆ ಸಿಗುತ್ತೆ. ಇದರಲ್ಲಿ ಒಳ್ಳೆ ವಿಷಯ ಏನಂದರೆ, ನಿಮ್ಮ ಅರ್ಲಿ ಕರಿಯರ್ನಲ್ಲಿ ನಿಮ್ಮ ಸೇವಿಂಗ್ಸ್ ಎಬಿಲಿಟಿ ಕಡಿಮೆ ಇರ್ಬೋದು ಅಥವಾ ನೀವು ಸೇವ್ ಮಾಡೋಕ್ಕೆ ಹಣ ಕಡಿಮೆ ಇರ್ಬೋದು. That's okay. ನೀವು ಅರ್ಲಿ ಲೈಫಲ್ಲೇ ಸೇವ್ ಮಾಡೋ ಆಯ್ಕೆ ಮಾಡಿರೋದ್ರಿಂದ ನಿಮ್ಮನ್ನು ನೀವು ಅಬ್ಸರ್ವ್ ಮಾಡ್ಕೊಳ್ಳೋಕ್ಕೆ ತುಂಬ ಸಮಯ ಕೊಡ್ಬೋದು. ಹಾಗೇನೆ ಮಾರ್ಕೆಟ್ನ ಮಲ್ಟಿಪಲ್ ಸೈಕಲ್ಸ್ಗೆ ನಿಮ್ಮ ಸ್ವಂತ ರಿಯಾಕ್ಷನ್ಸ್ ಹೇಗಿತ್ತು ಅನ್ನೋದ್ರಿಂದ ಕಲಿಬೋದು ಮತ್ತು ನಿಮ್ಮ ಉಳಿತಾಯದ ವ್ಯಕ್ತಿತ್ವವನ್ನು ಇಂಪ್ರೂವ್ ಮಾಡ್ಕೋಬೋದು. ಸೊ ನೀವು ನಿಮ್ಮ ಕರಿಯರ್ನಲ್ಲಿ ಪ್ರೋಗ್ರೆಸ್ ಆದ ಹಾಗೆ ನಿಮ್ಮ ದುಡಿಮೆ ಕೂಡ ಜಾಸ್ತಿ ಆಗುತ್ತೆ, ಸೇವ್ ಮಾಡೋಕ್ಕೆ ಜಾಸ್ತಿ ಹಣ ಇರುತ್ತೆ. ಆಗ ನೀವು ನಿಮ್ಮ ಅರ್ಲಿ ಲೈಫಲ್ಲಿ ಕಲಿತ ಪಾಠಗಳು ಈ ಹಂತದಲ್ಲಿ ಸೂಕ್ತವಾಗಿ ಯೂಸ್ ಆಗುತ್ತೆ. ಇದರಿಂದ ಹೋಪ್ಫುಲಿ ನೀವು ಸಿಲ್ಲಿ ಫೈನಾನ್ಷಿಯಲ್ ಮಿಸ್ಟೇಕ್ಸ್ನ ಮಾಡೋದಿಲ್ಲ. ನನಗೆ ನನ್ನ ಬಗ್ಗೆ ಇರೋ ಒಂದು ಹೆಮ್ಮೆ ಏನಂದರೆ, ನಾನು ತುಂಬಾ ಬೇಗ ಮ್ಯೂಚುವಲ್ ಫಂಡ್ಸಲ್ಲಿ ಇನ್ವೆಸ್ಟ್ ಮಾಡೋಕ್ಕೆ ಆಯ್ಕೆ ಮಾಡಿದ್ದು. ಅದು ಇನ್ವೆಸ್ಟ್ಮೆಂಟ್ ಅಮೌಂಟ್ ಕಡಿಮೆ ಇದ್ದರೂ ಕೂಡ. ನಾನು ಸೇವ್ ಮಾಡಿದ ಸ್ವಲ್ಪ ಹಣನೇ ಆದರೂ ಕೂಡ ನನಗೆ ಸ್ಟಾಕ್ ಮಾರ್ಕೆಟ್ಸ್ ಬಗ್ಗೆ ಒಳ್ಳೆ ಎಕ್ಸ್ಪೋಜರ್ ಸಿಗೋ ಹಾಗೆ ಮಾಡ್ತು. ನಾನು ತುಂಬ ವಿಷಯಗಳನ್ನ ನೋಡಿದ್ದೀನಿ. Inflation, interest cycles, financial crisis, political drama, geopolitical tensions and recent ಆಗಿ ಆದ ಕೋವಿಡ್ ಕೂಡ. ಆದರೆ ನಾನು ಬೇಗನೆ ಸೇವಿಂಗ್ಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು, ಹಾಗೆ ನಾನು ನೋಡಿದ ತುಂಬ ಮಾರ್ಕೆಟ್ ಸೈಕಲ್ಸ್ ನನಗೆ ತುಂಬ ಮುಖ್ಯವಾದ ವಿಷಯಗಳನ್ನ ಕಲಿಸ್ಕೊಡ್ತು. ಅದೇನಂದರೆ ಪೇಷನ್ಸ್ ಮತ್ತು ಡಿಸಿಪ್ಲಿನ್. ಇದೆಲ್ಲಕ್ಕಿಂತ ಜಾಸ್ತಿ ಏನೇ ಆದರೂ ಸ್ಟಾಕ್ ಮಾರ್ಕೆಟಲ್ಲಿ ಇನ್ವೆಸ್ಟೆಡ್ ಇರೋ ಕನ್ವಿಕ್ಷನ್ ಕೊಟ್ಟಿದೆ. ಸೇವಿಂಗ್ಸ್ ಅಂತ ಬಂದಾಗ ಜನ ಎಲ್ಲಿ ಸೇವ್ ಮಾಡಬೇಕು ಅನ್ನೋದ್ರ ಬಗ್ಗೆ ತುಂಬಾ ತಲೆ ಕೆಡ್ಸ್ಕೋತಾರೆ. ಇದರ ಬಗ್ಗೆ ಡಿಸ್ಕಷನ್ಸ್ ತೊಗೊಂಡು ಹೋಗೋದು ಮ್ಯೂಚುವಲ್ ಫಂಡ್ಸ್ಗೆ. ಮ್ಯೂಚುವಲ್ ಫಂಡ್ಸ್ ನಿಮ್ಮ ಸೇವಿಂಗ್ಸ್ ಇಡೋದಕ್ಕೆ ಒಳ್ಳೆ ಆಪ್ಷನ್. ನಿಮ್ಮ ಲೈಫ್ನ ಒಂದು ಪಾಯಿಂಟ್ನಲ್ಲಿ ಮ್ಯೂಚುವಲ್ ಫಂಡ್ಸ್ ಮೇಲೆ ಇನ್ವೆಸ್ಟ್ ಮಾಡೋಕ್ಕೆ ಕನ್ಸಿಡರ್ ಮಾಡಬೇಕು. ಆದರೆ ಮ್ಯೂಚುವಲ್ ಫಂಡ್ಸಲ್ಲಿ ಬೆಸ್ಟ್ ಮ್ಯೂಚುವಲ್ ಫಂಡ್ ಯಾವುದು ಅಂತ ಹುಡ್ಕೋದ್ರಲ್ಲೇ ಜನ ಕಳೆದೋಗ್ಬಿಡ್ತಾರೆ. ಈ ರೀತಿ ಅತಿ ಯೋಚನೆಯಿಂದ ಅದ್ರ ಬಗ್ಗೆ ಸ್ಪಷ್ಟ ನಿರ್ಧಾರ ಕೂಡ ತಗೊಳಕ್ಕಾಗಲ್ಲ.
ಇದರಿಂದ ಅವರು ಇನ್ವೆಸ್ಟ್ ಮಾಡೋದೇ ಇಲ್ಲ. ಈ ರೀತಿ ಆಗಕ್ಕೆ ನೀವು ಬಿಡಬೇಡಿ. ನೀವು ಸೇವ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಿದ್ದೀರಾ ಅಂದರೆ ಅದರ ಫಸ್ಟ್ ಸ್ಟೆಪ್ ಈ ಇನರ್ಷಿಯಾ ಬ್ರೇಕ್ ಮಾಡಿ ಸೇವಿಂಗ್ ಸ್ಟಾರ್ಟ್ ಮಾಡಬೇಕು. It's okay, ಅದು ನಿಮ್ಮ ಸೇವಿಂಗ್ಸ್ ಬ್ಯಾಂಕ್ ಅಕೌಂಟಲ್ಲೇ ಸೇವ್ ಮಾಡಿ ಇಡ್ಬೋದು, ಇಲ್ಲ ಅಂದರೆ ಸಿಂಪಲ್ ಎಫ್ ಡಿ ಇರ್ಬೋದು. ಬೇಸಿಕಲಿ ಐಡಿಯಾ ಏನಂದರೆ ಎಲ್ಲಿಂದ ಆದರೂ ಓಕೆ, ಫಸ್ಟ್ ಸೇವಿಂಗ್ ಸ್ಟಾರ್ಟ್ ಮಾಡಬೇಕು. ನಿಮ್ಮ ಆರಂಭದ ಕೆಲವು ವರ್ಷದಲ್ಲಿ ನೀವು ಯಾವುದ್ರಲ್ಲಿ ಇನ್ವೆಸ್ಟ್ ಮಾಡಬೇಕು ಅನ್ನೋದ್ರ ಕನ್ಫ್ಯೂಷನಲ್ಲೇ ಟೈಮ್ ವೇಸ್ಟ್ ಆಗೋ ಥರ ಇಲ್ಲ ನೀವು ಸೇವಿಂಗ್ ಸ್ಟಾರ್ಟ್ ಮಾಡದೇ ಇರೋ ಥರ ಮಾಡ್ಕೋಬೇಡಿ. ನಿಮಗೆ ಯಾವ ಇನ್ಸ್ಟ್ರೂಮೆಂಟ್ ಚೆನ್ನಾಗಿ ಅರ್ಥ ಆಗುತ್ತೋ ಅದರಿಂದ ಸ್ಟಾರ್ಟ್ ಮಾಡಿ. ನೆನ್ಪಿಟ್ಕೊಳ್ಳಿ, ಸ್ಟಾರ್ಟಿಂಗಲ್ಲೇ ನಿಮ್ಮ ಉದ್ದೇಶ ಸೇವಿಂಗ್ಸ್ ಹ್ಯಾಬಿಟ್ನ ಬೆಳೆಸ್ಕೊಳ್ಳೋದು. ಒಂದ್ಸರಿ ನಿಮ್ಮ ಸೇವಿಂಗ್ಸ್ ಹ್ಯಾಬಿಟ್ ಮೇಲೆ ನಿಮಗೆ ಭರವಸೆ ಬಂದಮೇಲೆ ಮ್ಯೂಚುವಲ್ ಫಂಡ್ಸ್ನ ಎಕ್ಸ್ಪ್ಲೋರ್ ಮಾಡಿ. ನೀವು ಯಾವ ಏಜ್ನಲ್ಲಿ ಸೇವಿಂಗ್ ಸ್ಟಾರ್ಟ್ ಮಾಡಿದ್ರಿ, ಹಾಗೆ ನಿಮ್ಮ ಎಕ್ಸ್ಪೀರಿಯನ್ಸ್ನ ಕಾಮೆಂಟ್ ಮಾಡಿ ತಿಳಿಸಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ.